ತೀರ್ಪು, ಬಿಹಾರದ ಫಲಿತಾಂಶ ಈಗಾಗಲೇ ಆರಂಭ ಆಗಿದೆ ಬರೋದಕ್ಕೆ. ಯಾವ್ಯಾವ ಕ್ಷೇತ್ರಗಳಲ್ಲಿ ಯಾರ್ಯಾರು ಮುನ್ನಡೆಯಲ್ಲಿದ್ದಾರೆ, ಕೀ ಕ್ಯಾಂಡಿಡೇಟ್ಸ್ ಯಾರ್ಯಾರು ಹಿಂದೆ ಇದ್ದಾರೆ, ಯಾರು ಮುಂದೆ ಇದ್ದಾರೆ ಮತ್ತು ಈಗಾಗಲೇ ಇನ್ನೂರ ನಲವತ್ಮೂರು ಕ್ಷೇತ್ರಗಳಲ್ಲಿ ಇನ್ನೂರ ಇಪ್ಪತ್ತೊಂದು ಕ್ಷೇತ್ರಗಳ ಫಲಿತಾಂಶ ಬರೋದಕ್ಕೆ ಆರಂಭ ಆಗಿದೆ. ಬಿಜೆಪಿ ನೂರ ಇಪ್ಪತ್ತೆರಡು ಕ್ಷೇತ್ರಗಳಲ್ಲಿ ಮುನ್ನಡೆ, ಕಾಂಗ್ರೆಸ್ ಮೈತ್ರಿಕೂಟ ಎಂಬತ್ತೇಳು ಮತ್ತು ಇತರೆ ಹನ್ನೆರಡು. ಬಿಜೆಪಿ ಅಂದ್ರೆ ಅಲ್ಲಿ ಜೆಡಿಯು ನೇತೃತ್ವದ ಮೈತ್ರಿಕೂಟ, ಕಾಂಗ್ರೆಸ್ ಅಂದ್ರೆ ಅಲ್ಲಿ ಆರ್ ಜೆ ಡಿ ನೇತೃತ್ವದ ಮೈತ್ರಿಕೂಟ. ಈಗಾಗಲೇ ಬಿಜೆಪಿ ಅರವತ್ತೇಳು ಸ್ಥಾನಗಳಲ್ಲಿ, ಜೆಡಿಯು ಐವತ್ಮೂರು ಸ್ಥಾನಗಳಲ್ಲಿ, ಆರ್ ಜೆ ಡಿ ಎಪ್ಪತ್ತೈದು ಸ್ಥಾನಗಳಲ್ಲಿ, ಕಾಂಗ್ರೆಸ್ ಹತ್ತು. ನೋಡಿ, ಆರ್ ಜೆ ಡಿ ಕಳೆದ ಬಾರಿಯೂ ಕೂಡ ಎಪ್ಪತ್ನಾಲ್ಕು ಕ್ಷೇತ್ರಗಳನ್ನ ಗೆದ್ದಿತ್ತು. ಸೊ ಆರ್ ಜೆ ಡಿ ಮತ್ತು ಜೆಡಿಯು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡುತ್ತೆ ಅಂತ ಈಗ ಈ ಒಂದು ಮಹಾಘಟ್ಬಂಧನ್ ಏನಿದೆ ಆರ್ ಜೆ ಡಿ ಮತ್ತು ಕಾಂಗ್ರೆಸ್ ಮತ್ತು ಇತರೆ, ಇದರಲ್ಲಿ ಯಾವುದೇ ಕುತೂಹಲ ಇಲ್ಲ. ಅಲ್ಲಿ ಕಾಂಗ್ರೆಸ್ ಆರ್ ಜೆ ಡಿಗಿಂತ ಹೆಚ್ಚು ಸ್ಥಾನಗಳನ್ನ ಗೆಲ್ಲುವಂತಹ ಸಾಧ್ಯತೆಗಳು ಇಲ್ವೇ ಇಲ್ಲ. ಏನಿದ್ರು ಕೂಡ ಆರ್ ಜೆ ಡಿ ಪರ್ಫಾರ್ಮೆನ್ಸ್ ಮೇಲೆ ಆ ಘಟಬಂಧನ ಭವಿಷ್ಯ ನಿರ್ಧಾರ ಆಗುತ್ತೆ. ಕಾಂಗ್ರೆಸ್ ಅಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಷ್ಟೇ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಷ್ಟೇ. ಆದರೆ ಆರ್ ಜೆ ಡಿ ಯಾವ ರೀತಿಯಾದಂತಹ ಪರ್ಫಾರ್ಮೆನ್ಸ್ ಮಾಡುತ್ತೆ ಅನ್ನೋದರ ಮೇಲೆ ಮಹಾಘಟಬಂಧನ ಭವಿಷ್ಯ ನಿರ್ಮಾಣ ಆಗುತ್ತೆ. ಈ ಕಡೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಬಿಜೆಪಿ ಮತ್ತು ಜೆ ಡಿ ಯು ಎರಡೂ ಕೂಡ ಕ್ಲೀ ಕೀ ಪ್ಲೇಯರ್ಸ್, ಎರಡೂ ಪಕ್ಷಗಳು ಕೂಡ ಬಹಳಷ್ಟು ಕಾಂಟ್ರಿಬ್ಯೂಟ್ ಮಾಡ್ತವೆ ಎನ್ ಡಿ ಎ ಮೈತ್ರಿಕೂಟಕ್ಕೆ. ಹೀಗಾಗಿ ಅಲ್ಲಿ ಒಂದು ರೀತಿಯಾದಂಥ ಸಮ ಪ್ರಮಾಣದ ಒಂದು ಎಫರ್ಟ್ ಇರುತ್ತೆ. ಹಾಗಾಗಿ ಅಲ್ಲಿ ಕುತೂಹಲ ಜಾಸ್ತಿ ಇದೆ. ಜೆ ಡಿ ಯು ಎಷ್ಟು ಸ್ಥಾನಗಳಲ್ಲಿ ಗೆಲ್ಲುತ್ತೆ, ಬಿಜೆಪಿ ಎಷ್ಟು ಸ್ಥಾನಗಳಲ್ಲಿ ಗೆಲ್ಲುತ್ತೆ ಅಂತ. ಯಾಕೆ ಅಂದ್ರೆ ಕಳೆದ ಬಾರಿ ಕಡಿಮೆ ಸಂಖ್ಯೆಯಲ್ಲಿ ಗೆದ್ದಂತಹ ನಿತೀಶ್ ಕುಮಾರ್ ನೇತೃತ್ವದ ಜೆ ಡಿ ಯು ಪಾರ್ಟಿ ಅತಿ ಹೆಚ್ಚು ಸ್ಥಾನಗಳನ್ನ ಗೆದ್ದಂತಹ ಬಿಜೆಪಿ ಪಾರ್ಟಿಯನ್ನ ಹಿಂದಿಕ್ಕಿ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಯ ಸ್ಥಾನವನ್ನ ಕಬಳಿಸ್ತು. ಜೆ ಡಿ ಯುನೇ ಅತಿ ದೊಡ್ಡ ಪಕ್ಷವಾಗಿ ಎನ್ ಡಿ ಎದಲ್ಲಿ ಬಂದರೆ ನಿತೀಶ್ ಕುಮಾರ್ ಅವರು ಏನ್ ಮಾಡ್ತಾರೆ ಅನ್ನುವಂತ ಕುತೂಹಲ ಇದೆ. ಯಾಕೆ ಅಂತಂದ್ರೆ ಅವರ ಇತಿಹಾಸ ತೆಗೆದುಕೊಂಡಾಗ ಅವ್ರಿಗೆ ಯಾವ ರೀತಿ ಸುಶಾಸನ್ ಬಾಬು ಅಂತ ಕರೀತಾರೆ, ಅದೇ ರೀತಿ ಅವ್ರನ್ನ ಪಲ್ಟು ರಾಮ್ ಅಂತ ಕರೀತಾರೆ. ಯಾಕೆ ಅಂತಂದ್ರೆ ಜಂಗಲ್ ರಾಜ್ ಜಂಗಲ್ ರಾಜ್ ಅಂತ ಹೇಳ್ಕೊಂಡು ಬಂದಿರುವಂತಹ R A G R J D ಜೊತೆಗೂ ಕೂಡ ಅವರು ಸರ್ಕಾರ ರಚನೆ ಮಾಡಿದ್ದಾರೆ. ನಾನು ಸಮಾಜವಾದಿ ಸಮಾಜವಾದಿ ಅಂತ ಹೇಳ್ತಾ ಬಿಜೆಪಿ ಜೊತೆಗೂ ಕೂಡ ಅವರು ಅಧಿಕಾರ ರಚನೆ ಮಾಡಿದ್ದಾರೆ.
ಕಾಂಗ್ರೆಸ್ ಜೊತೆ.
ಸೊ ಹೀಗಾಗಿ ಕಾಂಗ್ರೆಸ್ ಜೊತೆನೂ ಮಾಡಿದ್ದಾರೆ. ಹಾಗಾಗಿ ನನಗೆ ತುಂಬಾ ಕುತೂಹಲ ಇರೋದು ಎನ್ ಡಿ ಎ ಮೈತ್ರಿಕೂಟದಲ್ಲಿ ಎಷ್ಟೆಷ್ಟು ಸ್ಥಾನಗಳನ್ನ ಮೈತ್ರಿ ಪಕ್ಷಗಳು ತೆಗೆದುಕೊಳ್ತವೆ ಅಂತ. ನನ್ಗೆ ಈ ಕಾಂಗ್ರೆಸ್ದು ಅಂತ ದೊಡ್ಡ ಆಸಕ್ತಿ ಏನು ಇಲ್ಲ. ಯಾಕೆ ಅಂತಂದ್ರೆ ಆ ಅವರ ಸಿಂಗ್ ಅವ್ರ ಪಾರ್ಟಿಯಾಗಿ ಇಂಡಿವಿಜುವಲ್ ಆಗಿ ಪರ್ ಪರ್ಫಾರ್ಮೆನ್ಸ್ಗಿಂತ ಆರ್ ಜೆ ಡಿಗೆ ಯಾವ ರೀತಿ ಪುಷ್ ಕೊಡುತ್ತೆ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ಆರ್ ಜೆ ಡಿ ನೆಚ್ಕೊಂಡಿರೋದು ಕೂಡ ಅವೇ ವೋಟ್ಸು, ಕಾಂಗ್ರೆಸ್ ನೆಚ್ಕೊಂಡಿರೋದು ಕೂಡ ಅವೇ ವೋಟ್ಸ್ ಆಗಿರೋದರಿಂದ. ಸೊ ತಾರಾಪುರ್ ಕ್ಷೇತ್ರದಲ್ಲಿ ಸಾಮ್ರಾಟ್ ಚೌಧರಿ ಮುನ್ನಡೆ, ರಾಘವಪುರದಲ್ಲಿ ತೇಜಸ್ವಿ ಯಾದವ್ ಮುನ್ನಡೆ, ಲಖೀಸರಾಯ್ ಕ್ಷೇತ್ರದಲ್ಲಿ ವಿಜಯ್ ಕುಮಾರ್ ಸಿನ್ಹಾ ಮುನ್ನಡೆ. ಎಸ್, ಮಹಾಘಟಬಂಧನದಲ್ಲಿ ಆರ್ ಜೆ ಡಿ ತುಂಬಾ ಕಮಾಲ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ಸುಮಾರು ಎಪ್ಪತ್ತೈದು ಕ್ಷೇತ್ರಗಳಲ್ಲಿ ಅದು ಮುನ್ನಡೆಯಲ್ಲಿ ಇದೆ. ಎಸ್ ರಾಮಕೃಷ್ಣ ಅವರೇ, ನನಗೆ ಕಾಂಗ್ರೆಸ್ ವಿಚಾರದಲ್ಲಿ ಯಾವ ಪ್ರಶ್ನೆಗಳು ಇಲ್ಲ. ಯಾಕೆ ಅಂತಂದ್ರೆ ಅದರಲ್ಲಿ ನೀವು ಅಂತ ಆಸ್ ಅ ಪಾರ್ಟಿನೂ ನೀವು ಅಂತ ಕಮಾಲೇನಲ್ಲಿ ಮಾಡಿಲ್ಲ, ಮಾಡ್ತಾನೂ ಇಲ್ಲ. ನೀವು ಅಲ್ಲಿ ಇಡೀ ವ್ಯವಸ್ಥೆಯಲ್ಲಿ ನಿಮ್ಮ ಪಾತ್ರವನ್ನ ನೀವು ಅಲ್ಲಿ ಸರಿಯಾಗಿ ಕರೆಕ್ಟಾಗಿ ಹ್ಯಾಂಡಲ್ ಮಾಡೋದಕ್ಕೆ ನಿಮ್ಗೆ ಸಾಧ್ಯ ಆಗಿಲ್ಲ ಅಂತ ಅನ್ಸುತ್ತೆ. ಗೊತ್ತಿಲ್ಲ ನಿಮಗೆ ಬಿಹಾರದ ಜನರ ಪಲ್ಸ್ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಯ್ತೋ ಇಲ್ವೋ ಅಂತ.
ಇಲ್ಲ ಇಲ್ಲ ಇಲ್ಲ
ಬಿ ಜೆ ಪಿ ಯಾವ ರೀತಿ ಅಲ್ಲಿಗೆ ಬಂದು ಅಲ್ಲಿ ಮತದಾರರನ್ನ ಮತದಾರರ ಮನಸ್ಸನ್ನ ಹಿಡಿದಿಟ್ಟುಕೊಂಡು ಚುನಾವಣೆಯಿಂದ ಚುನಾವಣೆಗೆ ತಮ್ಮ ಸ್ಥಾನವನ್ನ ಭದ್ರ ಮಾಡ್ಕೊಂಡು ಹೋಗ್ತಾ ಇದೆ.
ನೋಡಿ ಬಿ.
ಆಲ್ರೆಡಿ ಇರುವಂತಹ ಕಾಂಗ್ರೆಸ್ ಪಾರ್ಟಿ ನೆಲಕ್ಕೆ ಮುಗ್ಗರಿಸ್ತಾ ಇದೆ ಹೊರತು ಚಿಟ್ಪುಟ್ಟದೇಳ್ತಿಲ್ಲ ಅಲ್ಲಿ.